ಈ ಯೋಧ ಅಲ್ಲಿ ಒಂದು ಚೇಸಿಂಗ್ ಸೀನ್ ಇತ್ತು ನಂದು ದರ್ಶನ್ ಸರ್ದು. ಎಲ್ಲಿ ಕಂಠೀರವ ಸ್ಟುಡಿಯೋ ಹತ್ರ ಆ ಕಡೆ ಈ ಕಡೆ ಮೈನ್ ರೋಡಲ್ಲಿ ಇಟ್ಟಿದ್ರು ಕ್ಯಾಮ್ರಾ, ಓಡು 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 ಅಂತ. ಆಮೇಲೆ ತಿರ್ಗಾ ಅಲ್ಲಿ ಮೈನ್ ಸರ್ಕಲ್ ಅಲ್ಲಿ ಓಡ್ಬೇಕಾಯ್ತು. ಏನ್ ಕೊಟ್ಟವ್ರೆ ಓಡ್ತೀರಾ ಅಂತ ದರ್ಶನ್ ಸರ್. ಸಾರ್ ಓಡಿ ಸುಸ್ತಾಗ್ಬಿಡುತ್ತೆ, ಕುತ್ಕೊಳ್ಳಿ ಫೈಟ್ ಮಾಡಿ ಹೇಳಿದ್ರೆ ಡೂಪ್ ಹಾಕ್ಸೋರಿಗೆ ಆಗಲ್ಲ, ಇಷ್ಟು ಅಂತ ಓಡಿಸ್ತೀರ ರೀ, ಅವ್ರಿಗೆಲ್ಲ ಆಗಲ್ಲ ಅವ್ರ ಕೈಲಿ. ಅದಾದ್ಮೇಲೆ ಒಂದು ರೋಪ್ ಇತ್ತು, ಇಷ್ಟು ರೋಪಲ್ಲಿ ದರ್ಶನ್ ಸರ್ ಬಂದು ಕೇಳಿದ್ರು, ಸರ್ ಇಟ್ಕೊಳ್ಳಿ ಎಳ್ದ್ಬಿಡ್ತೀವಿ ನಾವು ಅಂತ. ಮಾಡಿದಾಗ ದರ್ಶನ್ ಅವರು ಹಾಕಮ್ಮ ಡೂಪ್ ಹಾಕಮ್ಮ ಅಂದ್ರು ಅವರು. ಸರ್ ಆ ಡೂಪ್ ಕ್ಯಾರೆಕ್ಟರ್ ಮಾಡ್ತೀವಿ ಸರ್, ಅಲ್ಲೋರ್ಗು ಹೋಗಿ ಕಟ್ಟಾಗಿ ಕೆಳಗ್ ಬಿದ್ದ, ಕ್ಲೀನಾಗಿ ನೋಡಿದಾಗ ಬಿದ್ದಿಂದ ಲಟಕ್ ಅಂತ ಡೂಪ್ಗೆ. ದರ್ಶನ್ ಸರ್ ಅಂದ್ರು, ಅವ್ನ್ ವೆಯ್ಟ್ಗೆ ಹಂಗಾಗಿದೆ, ನಾನು ಹೋಗಿದ್ರೆ ಏನ್ ಕೊಟ್ಟವ್ರೆ ನೋಡ್ದ ಕೆಲವು ಸಿಕ್ಸೆನ್ಸ್ ಹೆಂಗ್ ಅನ್ಸುತ್ತೆ ಅಂತ.
ಸರ್, ಈಗ 270 ಸಿನಿಮಾಗಳು ಮಾಡಿದಿರಾ. ಈ ಅಷ್ಟು ಸಿನಿಮಾಗಳಲ್ಲಿ ಇವತ್ತಿಗೂ ನನಗೆ ಆ ಪಾತ್ರ ಅಂದ್ರೆ ತುಂಬಾ ಇಷ್ಟ ಕಣಯ್ಯ, ತುಂಬಾ ಇಷ್ಟಪಟ್ಟು ಮಾಡಿದೀನಿ ಆ ಪಾತ್ರ ಅಂತಂದ್ರೆ ಒಂದು ನನ್ನ ಫೇವರೇಟ್.
ಅದು ಎಲ್ಲ ಸಿನಿಮಾನು ಮಾಡಿ ನಾನು ಏನ್ ಹೇಳ್ಬೇಕಂದ್ರೆ ಓಮೆ ಹೇಳ್ಬೇಕು.
ಓಮೆ.
ಫಸ್ಟ್ ಫಿಲಮೇ ಯಾವ ಮೇ ಬಿ ಅದಾದ್ಮೇಲೆ AK-47 ಆಗಲಿ, ಕಳಸಿಪಾಳಿ ಆಗಲಿ, ಸಾರಥಿ ಆಗಲಿ, ವಿಷ್ಣು ಸರ್ ವೀರಪ್ಪ ನಾಯಕ ಆಗಲಿ, ಹುಚ್ಚ ಆಗಲಿ, ಆಮೇಲೆ ಜ್ಞಾಪಕ ಬರ್ತದೆ ಎಷ್ಟು ಸಿನಿಮಾ ಸೂಪರ್ ಡೂಪರ್ ಹಿಟ್ಗಳೇ ನಂದು ಸುಮಾರು. ಆಮೇಲೆ ಪ್ರತಿಯೊಂದು ಸಿನಿಮಾನು ಯಾರು ನಾವು ಹಿಟ್ಟಾಗುತ್ತೆ ಅನ್ನೋದು ಯಾರು ಎಕ್ಸ್ಪೆಕ್ಟ್ ಮಾಡಿ ಮಾಡಲ್ಲ ಸರ್. ಕೆಲಸ ನಾವು ಮಾಡ್ತೀವಿ ಸರ್. ಇವಾಗ ಒಂದೊಂದು ಸಿನಿಮಾಗಳು ಸುಮಾರು ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಒಂದು ಲೆಂತ್ ಕ್ಯಾರೆಕ್ಟರ್ ಮಾಡಿರ್ತೀವಿ, ಒಂದು 30 ಡೇಸ್ 40 ಡೇಸ್ ಮಾಡಿರ್ತೀವಿ, 30 ಡೇಸ್ 40 ಡೇಸ್ ಮಾಡಿರ್ತೀವಿ. ಅಂದರೆ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿರ್ತೀವಿ. ಅಂದರೆ ನಮ್ಮ ಪ್ರಾಣ ಅವ್ರಿಗೇನು ಶೂಟ್ ಗಿಟ್ ಮಾಡುವಾಗ ಅವ್ರನ್ನ ತಳ್ಬಿಟ್ಟು ನಾವು ಜೀವ ಕೊಡೋ ಥರ ಎಲ್ಲ ನಾವು ಮಾಡಿದ್ವಿ. ಬಟ್ ಅದೇನಾಗಿದೆ, AK-47 ತಗೊಳ್ಳಿ, ಒಂದು 4 ಡೇಸ್ ಏನೋ ಮಾಡಿದ್ದು ನಾನು, ಅದು ಎಷ್ಟು ಹೆಸರು ತಂದುಬಿಡ್ತದೆ. ಸೊ ಅದೇ ಹೇಳಿ ನಾನು, ಸಿನಿಮಾ ಸಕ್ಸಸ್ ನೀನು ಮಾಡಿರೋ ಕ್ಯಾರೆಕ್ಟರ್ದು ಏನೂ ಬರಲ್ಲ. ಈಗ ನನಗೂ ಸುಮಾರು ಸುಮಾರು ಸಿನಿಮಾ ಸಣ್ಣ ಪುಟ್ಟ ಪಾತ್ರ ಮಾಡೋದಕ್ಕೂ ನಂಗೆ ಇಷ್ಟ ಆಗ್ತಾ ಇದ್ದಿಲ್ಲ. ಯಾಕೆ ಏನು ಅಂದ್ಬಿಟ್ಟು ಅಷ್ಟು ಎಷ್ಟೋ ಅವಾಯ್ಡ್ ಮಾಡಿದ್ದೇನೆ. ಸಾಧುವನು ಒಂದ್ಸರಿ ಸಾಧು ಸಿಕ್ಕಿ ಬೈಯೋನು, ಇದು ಮಾಡೋ ಬದಲು ಆರಾಮಾಗಿ ಸಾರಂಗಡಿ ಹತ್ರ ಹೋಗ್ಬಿಟ್ಟು ಚಕ್ರ ಅಂಗಡಿ ತಿನ್ಕೊಂಡು ಒಂದೆರಡು ಪೆಗ್ ಹಾಕೊಂಡು ಹೋಗೋ ಮನೆಗೆ, ಯಾಕೋ ಸಣ್ಣ ಪುಟ್ಟ ಮಾಡ್ಕೊಂಡಿದ್ಯಾ ಅಂತ. ಅದು ನಮ್ಗೆ ಕೇಳಿಲ್ಲ, ಸಣ್ಣ ಪುಟ್ಟನೇ ಸಕ್ಸಸ್ ಆಗ್ಬಿಡ್ಬೋದು. ಇವಾಗ ನಾವಿಲ್ಲ ಅಂದ್ರೆ ಇನ್ನೊಬ್ಬ ಮಾಡ್ತಾನೆ. ಇವಾಗ ಅವ್ರು ಇಷ್ಟು ಇವರೇ ಮಾಡಬೇಕು ಅಂತ ಇವಾಗ ಈ ಸಿನಿಮಾನೇ ಆಗಲಿ, ಕರ್ನಾಟಕದ ಹಳಿಯಲ್ಲಿ ಮಾಡಿದ್ದೆ Pratham ದು, ಅವನು ಕೇಳ್ಪಡ್ತಾ ಇದ್ವಿ ಮೊದಲು Pratham ದು, ಅದೇ ಅವನು TV ಇದರಲ್ಲಿ ಅದು ಇದ್ರಲ್ಲಿ ಬರ್ತಾ ಇದ್ದ. ಬಟ್ ಅದಾದ್ಮೇಲೆ ಪಾಪ ಅವನು TV big ಬಾಸಲ್ಲೂ ಒಂದ್ಸರಿ ಯಾವುದೋ ಇದ್ರಲ್ಲಿ ಹೇಳಿದ್ದ, Kote Prabhakar ಹೆಂಗ್ ಹೊಡಿತಾನೆ ಗೊತ್ತಾ ಇವ್ರಿಗೆ ಅಂದ್ಬಿಟ್ಟು ಯಾರಿಗೋ ಒಂದು ಹೇಳಿದ್ದ. ಅಂದರೆ ಪಾಪ ಅಷ್ಟು ಅಲ್ಲಿ ಅವತ್ತೊಂದ್ಸರಿ ಕೇಳಿಸ್ಕೊಂಡಿದ್ದೆ, ಏನು Pratham ನನ್ನ ಹೆಸರು ಹೇಳ್ತಾವನಪ್ಪ ಅನ್ಕೊಂಡಿದ್ದೆ. ಅದು ಕಟ್ ಮಾಡಿದ್ರೆ ಇವಾಗ ಕರ್ನಾಟಕದ ಹಳಿಯಲ್ಲಿ ಬಂತು. ಕರ್ನಾಟಕದ ಹಳಿಯಲ್ಲಿ ಹೇಳ್ದಂಗೆ ಅದೇ ಹೇಳಿದ್ನಲ್ಲ, ರಾಜ್ಕುಮಾರ್ ಅವ್ರ ಜೊತೆ ಮಾಡಿದೆ, ಶಿವಣ್ಣ ಮಾಡಿದೆ, ಆ ಪುಸ್ತಕ ಜೊತೆ ಮಾಡಿದ್ದೆ. ರಾಘಣ್ಣದೊಂದು ಬ್ಯಾಲೆನ್ಸ್ ಇತ್ತು. ಇವ್ನ ಸಿನಿಮಾ ಅಲ್ಲಿ ಅದೊಂದು ಆಸೆ ಈಡೇರ್ತು.
ಓಕೆ ಸರ್, ಈಗ ಸಾಕಷ್ಟು ಸಿನಿಮಾಗಳೆಲ್ಲ ಮಾಡ್ಬೇಕಾದ್ರೆ ನೀವು ಹೇಳಿದ್ರಿ ಯಾವ ಥರ ರೀತಿಯಾಗೆಲ್ಲ ಇತ್ತು ಅಂತ. ಕೆಲವೊಂದು ಈಗ ಆಕ್ಷನ್ ಸೀನ್ಗಳು ಮಾಡುವಂತ ಸಂದರ್ಭದಲ್ಲಿ ಈಗ ಹೀರೋ ಕೈ ಒದೆ ತಿನ್ಸ್ಕೋಬೇಕು, ಇವೆಲ್ಲವೂ ಕೂಡ ನಡೆದೇ ನಡೀತದೆ ವಿಲನ್ ಅಂತ ಬಂದಾಗ.
ಹೌದು, 100%
ಯಾವ್ದಾರ ಕೆಲವೊಂದು ಯಾವ್ದಾರ ಒಂದು ಅಚಾತುರ್ಯ ಘಟನೆ ನಡೆದಿದ್ದೇನಾದ್ರು ಇದೆಯಾ?
ಸುಮಾರಾಗಿದೆ ಸರ್. ನಾವು ಬದುಕಿರೋದೇ ಹೆಚ್ಚು ಅನ್ನೋ ಲೆಕ್ಕದಲ್ಲೂ ಆಗಿದೆ ಸರ್.
ಯಾವ ಸಿನಿಮಾ, ಎಲ್ಲಿ ಘಟನೆ, ಯಾವ ಘಟನೆ ನೆನೆಸ್ಕೋಬೋದು?
ಎಷ್ಟು ಸುಮಾರು ಇವಾಗ ಡೆಡ್ಲಿ ಸೋಮ ಸಿನಿಮಾ ಎಲ್ಲ ಇಂಟರ್ವ್ಯೂಗಳೆಲ್ಲ ಹೇಳಿದ್ದೀನಿ ಅದು. ಆ್ಯಕ್ಚುಲಿ ಡೆಡ್ಲಿ ಸೋಮ ಸಿನಿಮಾ ಅಲ್ಲಿ ನಂದು ಆದಿತ್ಯಂದು ನೋಡಿರ್ಬೇಕು ನೀವು ಸೀನ್. ಅದು ವಸಂತ ಅಂತೇನೆ, ನನ್ನ ಜಾಗ ನನ್ನ ಅಡ್ಡ ನನ್ನ ಲಾಂಗು ನನಗೆ ಅವನ ಏ ರೆಬಲ್ ಸ್ಟಾರ್ ಏನೋ ಅದು ಆ ಸೀನು ಹಿಂಗೆ ಕೂಲಿ ನಿಂತ್ಕೊಬಿಡ್ತೇನೆ ನಾನು ಫಸ್ಟು ಆ ಸಿನಿಮಾ ಫಸ್ಟ್ ನೋಡುವಾಗ. ಅದು ನನಗೂ ಆದಿ ಜೊತೆ ಬುಲೆಟು, ಹರೀಶ್ ರೈ, ನಮ್ಮ ಪ್ರವೀಣ ಎಲ್ಲ ಅವ್ರು ಅಷ್ಟು ಜನ ಬರ್ತಾರೆ. ನಮ್ದೊಂದು ಗ್ಯಾಂಗ್ ಇರ್ತದೆ, ಮಾತು ಮಾತು ಹಿಂಗೆ ಅಂತೀವಿ, ಹೋಗ ನಿನ್ನ ಅಂದ್ಬಿಟ್ಟು ಏನೋ ಕೆಟ್ಟ ಮಾತು ಮಾತಾಡ್ತೀನಿ. ಒಂದು ಲಾಂಗ್ ಎತ್ಕೊಂಡು ಹಿಂಗೆ ಅನ್ಬೇಕು. ಸುತ್ತಲೂ ಹಸುಗಳು ಇರ್ತದೆ, ಸುತ್ತಲೂ ಹಸುಗಳು. ಆದಿತ್ಯ ಅವ್ರು ಇಲ್ಲಿರ್ತಾರೆ, ನಾನು ಇರ್ತೀನಿ. ಸೊ ನಾನು ಅಲ್ಲಿರ್ತೀನಿ, ಆದಿ ಇಲ್ಲಿರ್ತಾರೆ. ಲಾಂಗಲ್ಲಿ ಅವರು ನಂಗೆ ತಳ್ತೀನಿ, ನೋಡೋ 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 ನಗ್ತೀನಿ, ಅವ್ರಿಗೆ ಬಿದೋಗಿರ್ತಾರೆ, ನಗ್ತೀನಿ ನಗ್ತೀನಿ, ಅವ್ರು ಹಿಂಗೆ ಅಂದ್ಬಿಟ್ಟು ಒಂದು ಲಾಂಗ್ ತೊಗೊಂಬರ್ತಾರೆ, ಏನ್ ಹೊಡಿತಾರೆ. ನಾವು ಅಲ್ಲಿ ರವಿ ಸಿವಸ್ ಅವರು ಅವಾಗೆಲ್ಲ ಒರಿಜಿನಲ್ ಲಾಂಗೇ ಯೂಸ್ ಮಾಡ್ತಾ ಇದ್ವಿ, ಯಾಕಂದ್ರೆ ಕ್ಯಾಮ್ರಾಗೆಲ್ಲ ಅದೇ ಥರ ಬೇಕು ಅಂದ್ಬಿಟ್ಟಿದ್ದಾನೆ, ಅವರೆಲ್ಲ ಸ್ವಲ್ಪ ಒರಿಜಿನಾಲಿಟಿ ಜಾಸ್ತಿ ಅದು.
ಓಕೆ.
ಹಂಗೆ ಅವರು ಆ ಶಾರ್ಟಲ್ಲಿ ಏನಾಯಿತು ಅಂದರೆ ಮಾನಿಟ್ರ್ ಎಲ್ಲ ನಾಲ್ಕೈದು ಮಾಡಿದ್ವಿ, ಕ್ಲೀನಾಗಿ ಡಿಸ್ಟೆನ್ಸ್ ಎಲ್ಲ ನೋಡ್ಕೊಂಡು ಕ್ಲೀನಾಗಿ ಕೊಟ್ಟವ್ರು ಸೇಫ್ ಅಲ್ಲ. ಏ ಹೋಗಿ ಸರ್, ಏನು ಸರ್ ಎಷ್ಟು ಮಾಡಿದ್ದೀವಿ ನಾವು ಹಂಗೆ ಏನು ಹಿಂಗಂದ್ರು ನಂಗೆ ಹಿಂದೆ ಹಸು ತಳ್ಬಿಡ್ತು.
ಓ,
ಇಲ್ಲಿ ಬಂದ್ಬಿಟ್ಟೆ ನಾನು, ಇಲ್ಲಿ ನಿಲ್ಸಿದ್ರು ಆದಿಯವರು, ಇಲ್ಲ ಓಡ್ಬೇಕಾಯ್ತು. ಎಂತ ಸರ್ ಆ ವಿಶ್ವ ಸಿನಿಮಾಲಿ ನೋಡಿ ಈ ರೇಂಜೆಲ್ಲ ಹೈಟ್ ಮಾಡಿ ಡೇ ಎಲ್ಲ ಹೊಡೆದಿದ್ವಿ, ಕಾಲು ಫ್ರ್ಯಾಕ್ಚರ್ ಎಲ್ಲ ಆಗಿದೆ. ಆಮೇಲೆ AK-47 ಎಲ್ಲ ಏಟ್ ಬಿದ್ದಿತ್ತು ನನಗೆ. ಆಮೇಲೆ ಸುಮಾರು ಫೈಟ್ಗಳು ಅಂದರೆ ನಮಗೆ ಅವಾಗ ಮಾಡಿದಾಗ ಗೊತ್ತಾಗಲ್ಲ, ಮನೆಗೆ ಹೋದಾಗ ಅಯ್ಯ ಈಗ ಸುಮಾರು ಒಂದು 2-3 ಪಿಕ್ಚರ್ ಏರ್ ಕ್ರ್ಯಾಕ್ ಎಲ್ಲ ಆಗಿತ್ತು ನಮಗೆ ಫೈಟ್ಗಳಲ್ಲಿ. ಅದು ಇವಾಗ ನಾವು ತಪ್ಪು ಮಾಡಿದ್ರು ಅದೇ ಬೀಳ್ತದೆ, ಅವ್ರು ಹೀರೋಗಳು ತಪ್ಪು ಮಾಡಿದ್ರು ಅದೇ ಬೀಳ್ತದೆ. ಹೀರೋಗಳವರು ಸಾರಿ ಅಂದ್ಬಿಡ್ತಾರೆ, ನಾವು ಅವ್ರಿಗೆ ಹೇಳೋಕ್ಕಾಗತ್ತಾ? ನಾವೆಷ್ಟು ಇದಾಗಿರ್ಬೇಕು. ಅಯ್ಯೋ, ಒಂದು ವೀರ ಪರಂಪರೆ ಅಂತ ಸಿನಿಮಾ ಅಲ್ಲಿ ಅಂಬರೀಷ್ ಅವ್ರಿಗೆ ಎಷ್ಟು ಭಯ ಅಂದರೆ ಅವ್ರಿಗೆ ಎತ್ಕೊಂಡಾಗ ನಾವು ಚುಚ್ಚಬೇಕು, ಅವ್ರು ಹಿಂಗೆ ಕೂತಿರ್ತಾರೆ ತಪಸ್ ಮಾಡ್ಕೊಂಡು. ನನಗೆ ಎಸ್ ನಾರಾಯಣ್ ಸರ್ ಲೋ ನಾನು ರೆಡಿಯಪ್ಪ, ನನಗೂ ಭಯ ಆಗ್ತಾ ಇದೆ, ಬೇರೆ ಏಯ್ ನೀನೇ ಮಾಡ್ಬೇಕದು ಏನು ಹಿಂಗೆ ಹಿಂಗೆ ಅಂತ. ಎಷ್ಟು ನಮ್ಗಿರ್ತದೆ ಆ ಕ್ಯಾರೆಕ್ಟರ್ ಬಗ್ಗೆ ಅಂದರೆ, ನಾವು ಹೋಗಿ ನಾನು ಅದಕ್ಕೆ ನಾನು ಎಸ್ ನಾರಾಯಣ್ ಸರ್ ಅಷ್ಟು ಹೇಳ್ದಾಗ್ಲೂ ಅದು ನೋಡೋ ಕೊಟ್ಟೆ ಹುಷಾರು ಅಂತ ಅಷ್ಟೇ ಹೇಳಿದವರು, ಮಾಡ್ತೇವೆ ಹುಷಾರು, ಅವು ಒರಿಜಿನಲ್ಲೇ ಅದನ್ನು ಹಿಂಗಿತ್ತದು.
ಅದು ಒರಿಜಿನಲ್ ಚಾಕುನಾ? ಓಕೆ ಓಕೆ. ಹಾಂ ಹಾಂ.
ನಾನೇನು ಮಾಡಿದೆ, ಅದು ಕಂಟಿನ್ಯೂಟಿ ಎಲ್ಲ ಇದಾಗ್ಬಿಟ್ಟಿತ್ತು, ಅದು ಅದೇ ಬೇಕು ಅದಕ್ಕೆ.
ಹ್ಮ್.
ಒಬ್ಬ ನಾನು ಹೋಗ್ಬಿಟ್ಟಿದ್ದಾನೆ, ಹತ್ರ ಹೋಗ್ಬಿಟ್ಟಿದ್ದಾನೆ, ಹಿಂಗಂದು ಹಿಂಗಂದೆ ನಾನು. ಸೊ ಅಂಬರೀಷ್ ಅವ್ರು ಕರೆದ್ಬಿಟ್ಟು ಬಲ್ ನನ್ನ ಮಗ ಲೇ ಲೇ ಅಂದ್ರೆ ಏನಕ್ಕೆ ಅಂದ್ರೆ ಅವರು ಎಷ್ಟು ಹುಷಾರು ನೋಡವನು, ನನಗೆ ಗೊತ್ತಾಗ್ಲಿ ಅದನ್ನ ಅಂತ. ಅಕಸ್ಮಾತ್ ನಾನು ರಿಯಾಕ್ಷನ್ ಅಲ್ಲೂ ಕೂಡ ಮುಂದೆ ಬಂದ್ಬಿಟ್ಲ ಅಟ್ಲೀಸ್ಟ್ ಏನೋ ಅಂದ್ಬಿಟ್ಟು ಒಂದು ಇದು
ಕರೆಕ್ಟ್ ಕರೆಕ್ಟ್. ಅದೇ ಏನು ಟಚ್ ಮಾಡದೆ ಹಿಂಗಾದ ಟಚ್ ಮಾಡಿ ನೆಕ್ಸ್ಟ್ ಮಾಡ್ತಿದ್ದೀನಿ.
ಹಿಂಗೆ ಟಚ್ ಅಂದ್ರೆ ಹಿಂಗ್ ಮಾಡ್ತಾ ಇದ್ದೀನಿ ಅಂದ.
ಹಾ ಹಾ ಹಾ
ಅವಾಗ ಬಲ್ಲನ್ ಮಗ ನೀನು ಅಂದಿರ. ಸುಮಾರು ಸರ್, ಸುಮಾರು ಏಟುಗಳು ಬಿದ್ದಿದೆ ಸರ್.
ಸರ್, ಈಗ ನೀವು ಹೇಳಿದ್ರಿ ಆ ಒಂದು ಟೈಮಲ್ಲಿ ಫೈಟ್ ಹುಮ್ಮಸ್ಸು ಕೆಲವೊಮ್ಮೆ ಗೊತ್ತಾಗಲ್ಲ, ಮನೆಗೆ ಹೋದ್ರೆ ಗೊತ್ತಾಗುತ್ತೆ. ಮನೇಲಿ ಹೋದಾಗ ಫ್ಯಾಮಿಲಿ ನೋಡಿ, ಏ ಈ ತರ ಎಲ್ಲ ಮಾಡ್ಬೇಡಿ, ಬಿಟ್ಬಿಡಿ, ಯಾಕೆ ಆ ಥರದ್ದು.
ಅಂದೇ ಅಂತಾರಲ್ಲ ಸರ್, ಯಾರು ನಾವು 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 ಒಂದೊಂದು ಸರಿ ನಿದ್ದೆಯಲ್ಲಿ ನರಳೋದು ನೋಡಿದ್ರೆ ಅವೆಲ್ಲ ಬೇಕಾ ಅಂತಾರೆ.
ಹ್ಮ್
ಆ ಕಾಲುಗಳು ಕೈಗಳು ಹೆಂಗಾಗ್ಬಿಟ್ಟಿರ್ತದೆ ಅಂದರೆ. ಆಮೇಲೆ ಇನ್ನೊಂದು, ಅದಕ್ಕೆ ನಾವು ಏನಕ್ಕೆ ಎಲ್ಲರೂ ನೀವು ಫಿಟ್ ಆಗಿದ್ದೀರಾ ಫಿಟ್ ಆಗಿದ್ದೀರಾ ಅಂದರೆ ಅದೇ ರೀಸನ್ನು.
ಹ್ಮ್
ಯಾಕಂದರೆ ಒಬ್ಬ ಒಂದು ಫೈಟ್ಗಳಲ್ಲಿ ನಾವು ಏನೋ ಒಂದು ಇವಾಗ ಜಿಮ್ಮು, ಒಂದು ಆ್ಯಕ್ಟಿವಿಟೀಸು, ವಾಕಿಂಗು, ಜಾಗಿಂಗ್ ಎಲ್ಲ ಮಾಡೋದ್ರಿಂದ ಒಂದು ಫಿಟ್ ಆಗಿರ್ತೀವಿ. ಈ ಫೈಟ್ಗಳಲ್ಲಿ ಏನಾಗುತ್ತೆ ಅಂದರೆ, ನೀವೇನೂ ಮಾಡ್ದಿರಾ, ನಾನು ಸುಮ್ಮನೆ ಇವಾಗ ಹಿಂಗೆ ಕೂತಿದ್ದೀರಾ, ನೀವೇನಿಲ್ಲ ಅನ್ಕೊ, ಸುಮ್ಮನೆ ಹಿಂಗೆ ಬೀಳಲೆ, ಹಿಂಗೆ ತಳ್ಳೆ, ನೀವು ಎಲ್ಲೋಗಿ ಬೀಳ್ತೀರಾ ಗೊತ್ತಾ?
ಹ್ಮ್ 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 ಹೌದೌದೌದು,
ಅದು ಕಂಟ್ರೋಲ್ ಇರಲ್ಲ, ಸಡನ್ ಆಗಿ ಏಟ್ ಬೀಳ್ತೀರಾ. ಅದು ನಮ್ಮ ತಳ್ಳೆ, ನಾವು ಸ್ವಲ್ಪ ಸ್ಟಿಫ್ ಆಗಿರ್ತೀವಿ, ಯಾಕಂದ್ರೆ ನಾವು ಸ್ವಲ್ಪ ಅದು ಇದು ಎಕ್ಸಸೈಸ್ಗಳು ಮಾಡಿರ್ತೀವಿ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಒಂದ್ಸರಿ ಹಿಂಗೆ ಹೊಡೆಯುವಾಗ ಹಿಂಗೆ ಬೀಳ್ಬೇಕು ಅನ್ಕೊಳ್ಳಿ, ಈ ಡೌನ್ ಗೀನ್ ಇರ್ತದೆ, ಹಿಂಗೆ ಹೋಗ್ಬಿಟ್ಟು ಈ ಕಾಲುಗಳು ಮೇಲೆ ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ನಾರ್ಮಲ್ ಮನುಷ್ಯ ಏನು ಇಲ್ಲದೆ ಇರೋನು ಮಾಡಿದ್ರೆ ಏನಾಗುತ್ತೆ?
ಹ್ಮ್ ಕರೆಕ್ಟ್.
ರಾಜೀವಲ್ಲೂ ಹಂಗೆ ಆಯ್ತು. ಅವನು ವಿಜಿಗೂ ನನ್ನ ಫೈಟು, ರಕ್ಷಿತಾ ಅವರು, ಆಮೇಲೆ ದುನಿಯಾ ವಿಜಿ, ಆಮೇಲೆ ವಿಜಯ ರಾಘವೇಂದ್ರ, ಇವರೆಲ್ಲ ಅಟ್ಟಿಸ್ಕೊಂಬರೋದು ಒಂದಿತ್ತು.
ಹ್ಮ್ ಹ್ಮ್ ವಿಜಯ ರಾಘವೇಂದ್ರ. ಹ್ಮ್
ಹರೀಶ್ ರೈ ಇವರೆಲ್ಲ ಅಟ್ಟಿಸ್ಕೊಂಬಂದ ತಕ್ಷಣ ಅಲ್ಲಿ ಮೆಜೆಸ್ಟಿಕ್ಕಲ್ಲಿ ಫುಲ್ಲು ಹಿಂಗೆ ಬಂದ್ಬಿಟ್ಟಿದ್ದಾನೆ, ಹಿಂಗೆ ತಿರುಗಿ ಹಿಂಗೆ ಹೊಡಿಬೇಕು, ಇಲ್ಲಿ ಹೊಡಿಬೇಕು.
ಹ್ಮ್ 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 ಹ್ಮ್
ಯಾರು? ವಿಜಿ. ನಾನೇ ವಿಜಿ ಏಮ್ ರಾ ಅಂದೆ. ಏ ಲೇ ನಾ ಏಮ್ ಹುಷಾರು చేస్తానా చేస్తానా ಅಂತ ಇದ್ದ ವಿಜಿ. ಪಾಪ ಅವ್ನು ಕಂಟ್ರೋಲ್ ಇಲ್ಲ, ಬಟ್ ಅವ್ನು ತಿರುಗಿ ಬೇರೆ ಹೊಡಿತಾ ಅವನೇ. ನನಗೆ ಜಡ್ಜ್ ಮಾಡೋಕ್ಕಾಗಲ್ಲ.
ಹ್ಮ್
ಸ್ಟ್ರೈಟಾಗಿ ಬಂದು ನಾನು ಏನೇ ಮಾಡಿದ್ರು ನೀನು ಜಡ್ಜ್ ಮಾಡ್ಬೋದು.
ಹ್ಮ್
ಅವ್ರು ತಿರುಗಿ ಬಂದು ಹೊಡಿದ್ರೆ ಜಡ್ಜ್ ಮಾಡೋಕ್ಕಾಗಲ್ಲ.
ಹ್ಮ್
ತಿರುಗಿ ಬಂದು ಠಾ ಸರ್ ಇಲ್ಲಿ ಇಲ್ಲಿ ಮೂರ್ಛೆ ಹೋಗ್ಬಿಟ್ಟಿತ್ತು ನನಗೆ.
ಹ್ಮ್ ವಿನಯ್. ಹ್ಮ್
ಹೋಗು ಏನು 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 ಅನ್ಕಾನ್ಸಿಯಸ್, ಏನು ಗೊತ್ತಾಗ್ತಾನೆ ಇಲ್ಲ. ನಾ ಸರಿನಾ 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 ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಸಿನಿಮಾ ಯಾರು ಏನು ಬೇಕು ಅಂತ ಮಾಡ್ತಾರೆ ಸರ್. ಸಿನಿಮಾ ಲೇಟ್ ಬೀಳ್ತದೆ ಅಂದರೆ ನಾವು ಹೀರೋಗಳ್ದು ಏನಾದ್ರು ನಮ್ಗೆ ಎಷ್ಟು ಕೇರ್ ತೊಗೊಂತೀವಿ ಸರ್. ನಮ್ಗೆ ಹೊಡೆಯೋಗ ಈ ಸಾಯಿ ಕುಮಾರ್ ಪಿಕ್ಚರಲ್ಲಿ ಸುಮ್ಮನೆ ಹಿಂಗೆ ಇಟ್ಕೊಂಡು ಹಿಂಗೆ ಹೊಡಿಯೋರು ಹಿಂಗೆ. ಅದು ಒಂದ್ಸರಿ ಒಂದು ಸಿನಿಮಾ, ಯಾವುದೋ ಒಂದು ಸಿನಿಮಾ ಹಿಂಗೆ ಇಟ್ಕೊಂಡು ಹಿಂಗೆ ಹೊಡಿಬೇಕು, ಖಡ್ಗ ಅಂದ್ಬಿಟ್ಟು ಏನೋ ಇಟ್ಕೊಂಡು ಹಿಂಗೆ ಹಿಂಗೆ ಅನ್ಬೇಕು ಅವರು. ಅದು ಅವರು ಒನ್ ಮೋರ್ ಅಂದ್ಬಿಟ್ರು. ನಂಗೆ ಒಂದ್ಸರಿನೇ ಅವರು ಇಲ್ಲಿ ಬಿದ್ದಿದ್ದು ಗುಮ್ ಅಂತ ಇದೆ. ಎರಡನೇ ಸರಿ ಅಂದಿದ ತಕ್ಷಣ ಎಲ್ಲಿ ಕೂತಿದ್ದೀನಿ ನನಗೆ ಗೊತ್ತಾಗಿಲ್ಲ.
ಕರೆಕ್ಟ್ ಕರೆಕ್ಟ್.
ಸುಮಾರು ಏಳು ಬೀಳುಗಳಿದೆ ಸರ್. ಕೆಲವೊಂದು ಫೈಟ್ರುಗಳು, ಒಂದು ಮೊನ್ನೆ ಒಂದು ಇವ್ರ ಸಿನಿಮಾ ಮಂಜುಣ್ಣ
ಹ್ಮ್ ಹ್ಮ್
ರಾಣಾ ಸಿನಿಮಾ ಒಂದು ತಮಿಳ್ ಫೈಟ್ರು, ಅವರು ಅಲ್ಲಿಂದ ಕರ್ಸೋರೆ.
ಹ್ಮ್
ನಮ್ಗೇನು ನಮ್ಗೆ ಇದು ನಮಗೆ ಅವ್ನು ನೋಡು ಹಂಗೆ ಇಪ್ಪಡಿ ಬೇಡ ಅಪ್ಪಡಿ ಬೇಡ, ಹಂಗೆ ಬೇಕು ಹಿಂಗೆ ಬೇಕು ಅಂತ. ಆಯ್ತಪ್ಪ ಮಾಡೋಣ ಅಂದ್ರೆ ಮಾಡ್ತಾ ಇದ್ವಿ. ಒಂದ್ಸಲ ಏನಾಗಿದೆ, ಅವರು ಹಿಂಗೆ ಹೊಡಿಬೇಕು, ನಾನು ಹಿಂಗಿಂದ ಬೀಳ್ಬೇಕು ಕೆಳಗಡೆ ಇಲ್ಲೆಲ್ಲ, ಅವ್ನು ಬೆಟ್ ತಳ್ತಾನಂತೆ.
ಹ್ಮ್ ಹ್ಮ್ ಹ್ಮ್
ನಾನು ಹೆಂಗೆ ನಾನು ಬಿದ್ದಾಗ ನೀವು ಬೆಟ್ ತಳ್ಳದೆ ಇದ್ರೆ ಮತ್ತೆ ಹಂಗಾರೆ ಮಾಡೋದು ಬೇಡ ಬಿಡಿ ಅಂತ. ಮಾಡೋಣ, ಸಾಲ್ಯೂಷನ್ ಇಲ್ವಲ್ಲ ಸರ್ ಅದಕ್ಕೆ.
ಕರೆಕ್ಟ್.
ನನ್ನ ಸೇಫ್ಟಿ ನಾನು ನೋಡ್ಕೊಬೇಕು. ನಾನು ಇಲ್ವಾ, ನಾನು ಮಾಸ್ಟ್ರು, ನನ್ಗೆ ಗೊತ್ತಿಲ್ವಾ?
ಬಿಡ ಇನ್ನು ಆಯ್ತು ಅಂದ್ ಮಾಡಿದೆ ನಾನು. ಅಂತ ನಾನು ಅಕಸ್ಮಾತ್ ಅಲ್ಲಿ ಬಾರ್ದೇ ಇದ್ರೆ ಹೋಯ್ತು ನಂದು. ಅವಾಗ ನಾವು ಎಲ್ಲೋ ಇರೋ ನಾವು ಹೋಗಿ ನಾವು ಕರ್ಕೊಂಬಂದು ಮಾತಾಡೋಕ್ಕಾಗತ್ತಾ ಅಪ್ಪನ್ನ?
ಅದೇ ಮತ್ತೆ, ಅದೇ ಅದೇ.
ಈ ಥರ ಎಲ್ಲ ಆಗುತ್ತೆ. ಅಲ್ಲಿ ನಮ್ಮವರು ಏನು ಇದು ಮಾಡೋಕ್ಕಾಗಲ್ಲ. ಕೆಲವೊಂದು ಇವಾಗ ಮೌರ್ಯ ಸಿನಿಮಾಲೂ ಒಂದು ಪಾಟ್ಗಳೆಲ್ಲ ಅಲ್ಲೆಲ್ಲ ಇತ್ತು. ಅಪ್ಪು ಸರ್ ಹಿಂಗೆ ಹೊಡೆದ ಹೋಗಿ ಬೀಳ್ಬೇಕಲ್ಲಿ. ನಂದೆ ಏ ಕೊಟ್ಟಾರ ಮಾಡ್ತೀರಾ ನೀವು ಇದನ್ನ ಅಂದ್ರು. ಸರ್ ಅದೇನು ನೋಡಿ ಸರ್ ಇಲ್ಲಿ ಹೋಗಿ ಬೀಳ್ಬೇಕಂತೆ ಅದು ಹೀರೋ ಅಂದ್ಬಿಟ್ಟು ಏ do ಬಾಕ್ಸಿ ಅಂದರು.
ಹ್ಮ್.
ಸೊ ಅವ್ರು ಹೇಳಿದ್ದಕ್ಕೆ ಅಲ್ಲೆಲ್ಲ ಸೈಲೆಂಟ್ ಆದರು.
ಕರೆಕ್ಟ್.
ಬೇರೆ ಹೀರೋಗಳಾಗಿದ್ರೆ ಮಾಡ್ಲಿ ಬಿಡು ಅಂದಿದ್ರೆ ಏಟ್ ಬಿದ್ದರೆ ಏಟೇ ಅಲ್ವಾ?
ಹೌದು ಹೌದು. ಸೊ ಟೈಮ್ಸ್ ಈಗ ಫೈಟ್ ಮಾಸ್ಟರ್ ಜೊತೆನೂ ಒಂಚೂರು ಕಿರಿಕ್ ಗಿರಿಕ್ ಆಗುತ್ತೆ ಇಂಥ ವಿಷಯದಲ್ಲಿ.
ಅಂದರೆ ನಾವು ಹುಷಾರಾಗಿ. ಇಲ್ಲ ಪಾಪ ನಾವು ಹೆಂಗಿರ್ತೀವಿ ಅದೇ ಥರ ಸರ್.
ಹ್ಮ್
ಫೈಟ್ ಮಾಸ್ಟರ್ ಫುಲ್ಲು ಸೇಫ್ಟಿ ನೋಡ್ತಾರೆ ಸರ್. ಆ ಕಡೆ ಫೈಟ್ ಮಾಸ್ಟರ್ ಪಾಪ ಅವರು ಪಕ್ಕಾನೇ ಪ್ಲ್ಯಾನ್ ಮಾಡಿರ್ತಾರೆ ಸರ್.
ಹ್ಮ್ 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 ಹ್ಮ್.
ಇವಾಗ ನಮ್ಗೆ ಇವಾಗ ಒಂದು 5 ದಿನ ಫೈಟ್ ಸೀನ್ ಹಾಕೊಂಡು ಫಸ್ಟ್ ಡೇ ನಂಗೇನೋ ಕಾಲಿಗೆ ಫ್ರ್ಯಾಕ್ಚರ್ ಆಗಿದ್ರೆ ಶೂಟಿಂಗೇ ನಡೆಯಲ್ವಲ್ಲ.
ಹೌದೌದೌದು, ಕರೆಕ್ಟ್.
ಅವರೆಲ್ಲ ಸೇಫ್ಟಿ ನೋಡ್ತಾರೆ. ಕೆಲವೊಂದು ನಮ್ಮಿಂದ ಆಗೋ ಮಿಸ್ಟೇಕ್ಗಳಾಗಿರ್ತದೆ, ಕೆಲವೊಂದು ಹೀರೋಗಳಿಂದ ಮಿಸ್ಟೇಕ್ ಆಗಿರ್ತದೆ. ಇವಾಗ ಈ ಯೋಧ ಅಲ್ಲಿ ಒಂದು ಚೇಸಿಂಗ್ ಸೀನ್ ಇತ್ತು ನಂದು ದರ್ಶನ್ ಸರ್ದು.
ಹ್ಮ್ ಹ್ಮ್
ಎಲ್ಲಿ ಕಂಠೀರವ ಸ್ಟುಡಿಯೋ ಹತ್ರ ಆ ಕಡೆ ಈ ಕಡೆ ಮೈನ್ ರೋಡಲ್ಲಿ ಇಟ್ಟಿದ್ರು ಕ್ಯಾಮ್ರಾ, ಓಡು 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 ಅಂತ.
ಹ್ಮ್.
ಆಮೇಲೆ ತಿರ್ಗಿ ಅಲ್ಲಿ ಮೈನ್ ಸರ್ಕಲಲ್ಲಿ ಓಡ್ಬೇಕಾಯ್ತು. ಏನು ಕೊಟ್ಟವ್ರೆ ಓಡ್ತೀರಾ ಅಂದರು.
ಯಾರು?
ದರ್ಶನ್ ಸಾರು, ಸಾರ್ ಓಡಿ ಸುಸ್ತಾಗ್ಬಿಡೈತೆ ಕೂತ್ಕೊಳ್ಳಿ ನೀವು ಫೈಟ್ ಮಾಸ್ಟರ್ಗೆ ಹೇಳಿದ್ರು, ಏ ಡೂಪ್ ಹಾಕ್ಸಿ ಅವ್ರಿಗೆ ಅಂತ.
ಹಾಂ. ಹಾಂ,
ಆಗಲ್ಲ ಇಷ್ಟು ಅಂತ ಓಡಿಸ್ತೀರ ರೀ ಅವ್ರ ಕೈಲಿ ಆಗಲ್ಲ ಅವ್ರ ಕೈಲಿ.
ಕರೆಕ್ಟ್ ಕರೆಕ್ಟ್.
ಅದಾದ್ಮೇಲೆ ಒಂದು ರೋಪ್ ಇತ್ತು, ಇಷ್ಟು ರೋಪಲ್ಲಿ ದರ್ಶನ್ ಸರ್ ಬಂದು ಕೇಳಿದ್ರು, ಸರ್ ಹಿಂಗೆ ಇಟ್ಕೊಳ್ಳಿ ಎಳ್ದು ಬಿಡ್ತೀವಿ ನಾವು ಅಂತ.
ಹ್ಮ್ ಹ್ಮ್ ಹ್ಮ್.
ಮಾಡಿದಾಗ ದರ್ಶನ್ ಅವರು ಹಾಕಮ್ಮ ಡೂಪ್ ಹಾಕಮ್ಮ ಅಂದ್ರು ಅವರು. ಸರ್ ಆ ಡೂಪ್ ಕ್ಯಾರೆಕ್ಟ್ರು ಮಾಡ್ತೀವಿ ಸರ್, ಅಲ್ಲೋರ್ಗು ಹೋಗಿ ಕಟ್ಟಾಗಿ ಕೆಳಗೆ ಬಿದ್ದ, ನಾ ಕ್ಲೀನಾಗಿ ನೋಡ್ದಾಗ ಬಿದ್ದು ಹಿಂಗೆ ಲಟಕ್ ಅಂತು ಡೂಪ್ಗೆ.
ಡೂಪ್ಗೆ. ಹಾಂ.
ದರ್ಶನ್ ಸರ್ ಅಂದ್ರು, ಅವ್ನ ವೆಯ್ಟ್ಗೆ ಹಂಗಾಗಿದೆ, ನಾನು ಹೋಗಿದ್ರೆ ಏನು ಕೊಟ್ಟವ್ರೆ ನೋಡ್ದಾಗ ಕೆಲವೊಂದು ಸಿಕ್ಸ್ ಸೆನ್ಸ್ ಹೆಂಗೆ ಅನ್ಸುತ್ತೆ ಅಂತ. ಏನು ಅದು ಏನು ಮಾಡೋಕ್ಕಾಗಲ್ಲಲ್ಲ ಸರ್.
ಹ್ಮ್
ಇವಾಗ ಇವ್ರದ್ದು ಅನಿಲ್ದು ಉದಯ್ದು ಆಯ್ತು ಅಂದ್ರಲ್ಲ, ನಂಗೆ ಅದೇ ಯಾರೋ ಹೇಳ್ತಾಯಿದ್ರು, ಸರ್ ಅವ್ರದ್ದು ಹಿಂಗೆ ಆಗೋಯ್ತಲ್ಲ ಸರ್, ಹೆಂಗೆ ಸರ್, ಏನು ಮಾಡ್ತೀಯಮ್ಮ ಟೈಮು, ನಾನಿದ್ರು ನಂಗೆ ಮಾಡು ಅಂದ್ರು ನಾನು ಮಾಡ್ತಾ ಇದ್ನೋ ಏನೋ, ಏನು ಮಾಡೋಕ್ಕಾಗಲ್ಲ ಸರ್.
ಹ್ಮ್ ಹ್ಮ್. ಕರೆಕ್ಟ್.
ಅದು ಕೆಲವೊಂದು ಆ ಟೈಮಲ್ಲಿ ಹಂಗಿರ್ತದೆ, ಹಂಗೆ ಮಾಡ್ರಮ್ಮ ಮಾಡ್ರಮ್ಮ, ನಿಮ್ಮ ಕ್ಯಾರೆಕ್ಟರ್ ಹಿಂಗಿದೆ, ಬೀಳಲೇಬೇಕು ಮಾಡಲೇಬೇಕು ಅನ್ನಂಗಿದ್ರೆ ನಾವು ಮಾಡಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸುಮಾರು ಸುಮಾರು ಏಟುಗಳು ಬಿದ್ದಿದೆ ಸುಮಾರು.
ಸರ್, ನಿಮ್ಮ ದರ್ಶನ್ ಸರ್ ಬಾಂಡಿಂಗ್ ಹೆಂಗಿತ್ತು, ಈಗಲೂ ಹೆಂಗಿದೆ?
ಎಲ್ಲರ ಹತ್ರ ಚೆನ್ನಾಗಿದ್ದೀವಿ sir, not only Darshan sir, ಎಲ್ಲರ ಹತ್ರನೂ ಚೆನ್ನಾಗಿದ್ದೀವಿ. ಇವಾಗ ಎಲ್ಲ ಅದೇ ಹೇಳಿದ್ನಲ್ಲ ಸರ್, ನಾನು ರಾಜ್ಕುಮಾರ್ ಅವರಿಂದ ಹಿಡ್ಕೊಂಡು ಇವತ್ತು ಈ Pratham ಅವ್ರಿಗೂ ಎಲ್ಲ ಹೀರೋಗಳ ಜೊತೆನೂ ಮಾಡ್ಬಿಟ್ಟಿದ್ದೀನಿ, ಎಲ್ಲರ ಜೊತೆನೂ ಚೆನ್ನಾಗಿದ್ದೀವಿ ಸರ್. ಎಲ್ಲ ಇವಾಗ ನಮ್ಮ ಮಗಳ ಮದುವೆ ಹೋದಾಗ್ಲೂ ಎಲ್ಲರೂ ಕರೆದೆ, ಎಲ್ಲ ಒಬ್ಬ ಇಂಡಸ್ಟ್ರಿಯಲ್ಲಿ ಒಬ್ಬರನ್ನೂ ಬಿಟ್ಟಿಲ್ಲ, ಎಲ್ಲರೂ ಖುಷಿಯಿಂದ ಬಂದರು.
ಹ್ಮ್ ಹ್ಮ್. ಸೂಪರ್.
ನಾವು ಪ್ರೀತಿ ಇರೋದ್ರಿಂದ ತಾನೇ ಯಾರು ಇವತ್ತವರೆಗೂ ಅಷ್ಟೇ ನಮ್ಗೆ ಇಂಡಸ್ಟ್ರಿಯಲ್ಲಿ ಇರೋದು ಒಂದೇ ಒಂದು ಹೆಸರು ಸರ್, ಒಂದು ಒಳ್ಳೆ ಹೆಸರು ಮಾಡಿದ್ದೀವಿ ಒಂದು.
ಎಸ್. ಹ್ಮ್.
ಎರಡನೇದು ಟೈಮ್ ಸೆನ್ಸ್.
ಹೌದು.
ಕೋಟೆ ಅವ್ರಿಗೆ ಹೇಳಿದ್ರೆ ಮಾತ್ರ ಅವ್ರು ಕರೆಕ್ಟಾಗಿ ಹೇಳಪ್ಪ, ಅವ್ನು ಕರೆಕ್ಟಾಗಿ ಬರ್ತಾನೆ ಅಂತ.
<laughs>
ಇವತ್ತು ಅಷ್ಟೇ ನೋಡಿ, ಅವರು ನೆನ್ನೆ ಹೇಳಿದ್ರು, ನಾನು ಏನು 7:45 8ಕ್ಕೆ ಇರ್ತೀನಿ ಅಂದೆ, ಕರೆಕ್ಟಾಗಿ ನಾನು 8ಕ್ಕೆ ಬಂದೆ. ನಾನು ಬಂದಮೇಲೆ ಡೈರೆಕ್ಟರ್ ಅವರೆಲ್ಲ ಬಂದರು.
ಹ್ಮ್.
ಕೊಟ್ಟವ್ರೆ ಹಿಂಗಂದ್ರು, ನಿಮ್ಗೆ ಹೇಳೋ ಟೈಮು ನಮ್ಗೆ ಮೊದಲಿಂದ ಅದೇ ಸರ್ ನನ್ನ ಪಾಲಿಸಿ.
<laughs> ಎಸ್ ಎಸ್.
ನಾನು ಯಾರಿಗೆ ನಮ್ಮ ಫ್ರೆಂಡ್ಶಿಪ್ಪಲ್ಲೂ ಎಲ್ಲೇ ಏನೇ ಮೀಟ್ ಮಾಡಿದ್ರು ಎಲ್ಲರೂ ಹೋಗ್ಬೇಕಂದ್ರೂ ನಾನು ಅದೇ ಹೇಳೋದು, ನೋಡಪ್ಪ ಟೈಮ್ ವೆರಿ ಇಂಪಾರ್ಟೆಂಟು, ನಿನ್ಗೆ ಎಷ್ಟು ಇಂಪಾರ್ಟೆಂಟು ನನಗೆ ಇಂಪಾರ್ಟೆಂಟು, ನನ್ನ ಟೈಮ್ ವೇಸ್ಟ್ ಮಾಡೋಕೆ ನಿಂಗೆ ರೈಟ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಇಲ್ಲ ಹೇಳು 1 ಅವರ್ ಲೇಟ್ ಹೇಳು, ಬಂದು ಕಾಯಿಸೋದೇನದು.
ಹ್ಮ್ ಹ್ಮ್.
ಟೈಮು ಅದು ಕರೆಕ್ಟಾಗಿ ಹೇಳು, ನಾನು ಅಷ್ಟೊತ್ತಿಗೆ ಬರ್ತೀನಿ.
ಹ್ಮ್ ಹ್ಮ್
ಒಂದು 2-3 ಸಾರಿ ನಮ್ಮ ಮಿಸ್ಸಸ್ನೇ ಬಿಟ್ಟು ಹೋಗ್ಬಿಟ್ಟೆ ನಾನು.
ಹ್ಮ್ ಹ್ಮ್.
ಮೇಲಿಂದ ಬರೋದ್ರೆ ಲೇಟ್ ಆಯಿತು ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೆ. ಅವಾಗಿಂದ ನಮ್ಮ ಮಿಸ್ಸಸ್ಗೂ ಓ ಸರಿ ಇಲ್ಲಪ್ಪ ಅನ್ನೋ ಟೈಮ್ ಕರೆಕ್ಟಾಗಿ, ಅಂದರೆ ಟೈಮು ವೆರಿ ಇಂಪಾರ್ಟೆಂಟ್.
ಸೊ ಇವತ್ತು ಫೈಟ್ ಸೀನ್ ಶೂಟಿಂಗ್ ನಡೀತಾ ಇದೆ.
ಹೌದು
ಸೊ ಈ ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ ಹೆಂಗ್ ನಡೀತಾ ಇದೆ No Cocaine?
Sir, ಚೆನ್ನಾಗಿ ನಡೀತಾ ಇದೆ. ಬಟ್ ಏನು ಅಂದರೆ ನಾನು ಅದೇ ಆ್ಯಕ್ಚುಲಿ ನನಗೆ ಇವತ್ತು ಬೇರೆ ಸಿನಿಮಾ ಶೂಟಿಂಗ್ ಇತ್ತು.
ಹ್ಮ್
ಇವರು ಸಡನ್ ಸಡನ್ ಆಗಿ ಶೂಟಿಂಗ್ ಇಟ್ಕೊಂಡು ಸಡನ್ ಸಡನ್ ಆಗಿ ಒಂದು 2-3 ದಿನ ಡೇಟ್ಸ್ಗಳೆಲ್ಲ ಪೋಸ್ಟ್ಪೋನ್ ಮಾಡ್ಬಿಟ್ರು.
ಹ್ಮ್ ಹ್ಮ್
ನಮಗೆ ಏನಾಗುತ್ತೆ ಗೊತ್ತಾ ಸರ್, ಅದೇ ಹೇಳಿದ್ನಲ್ಲ, ಬೇರೆಯವ್ರಿಗೆ ಹೇಳಿರ್ತೀವಿ, ಅವ್ರು ಪ್ಲ್ಯಾನ್ ಮಾಡಿರ್ತಾರೆ. ಇವರು ಮೊನ್ನೆ ಆ್ಯಕ್ಚುಲಿ ಲಾಸ್ಟ್ ವೀಕ್ ಡೇಟ್ ಇತ್ತು ಇವ್ರದ್ದು. ಆಮೇಲೆ ಇನ್ನು Pratham ಗೊತ್ತಲ್ಲ, ಫೋನ್ ಮಾಡಿದ ತಕ್ಷಣ ಇಟ್ಕೊಂಡ್ಬಿಡ್ತಾನೆ, ಗುರುಗಳೇ ಏನೋ ಮಾಡಿ ಹಂಗೆ ಹಿಂಗೆ ಹಿಂಗೆ ಪ್ಲ್ಯಾನ್ ಮಾಡೋದು, ಕಾಲೇಜ್ ಪರ್ಮಿಷನ್ ಸಿಕ್ಕಿದೆ. 2-3 ವಾರ ಆಗೋಯ್ತು ನಾನು ಶೂಟ್ ಮಾಡೋಕ್ಕೆ, ಕಾಲೇಜ್ ಪರ್ಮಿಷನ್ ಸಿಗ್ತಾ ಇಲ್ಲ, ಆಮೇಲೆ ಎಕ್ಸಾಮ್ಸ್ ನಡೀತಾ ಇದೆ, ಅದು ಇದು.
ಹ್ಮ್
ಸೊ ಅದು ಏನಾಗುತ್ತೆ, ಒಂದು 3 ಡೇಸು ನೀವು ಮೊದಲೇ ಹೇಳಿರ್ತೀರ ಅಂದಮೇಲೆ ನಾವು ಬ್ಲಾಕ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಸೊ ಬೇರೆಯವರು ಕೊಟ್ಟಿರಲ್ಲ. ಅದು ಮೂರನೇ ನಾಳೆ ಬೆಳಿಗ್ಗೆ ಶೂಟಿಂಗ್ ಅಂದಾಗ ರಾತ್ರಿ 10 ಗಂಟೆ ಕ್ಯಾನ್ಸಲ್ ಆಯಿತು ಅಂದರೆ ನಾವು ಅದಕ್ಕೂ ಪ್ರಾಬ್ಲಮ್ಮು, ಅದು ನಾನೇ ಮಾಡಬೇಕು, ಇದಕ್ಕೂ ನಾನೇ ಮಾಡಬೇಕು.
ಹ್ಮ್. ಹೌದು.
ಸೊ ಈ ಥರ ಕೆಲವೊಂದು ಸುಮಾರು ಆಗುತ್ತೆ. ಬಟ್ ಇದು Pratham ಬೇಕು ನಮಗೆ, ಅದು ನಾವು ಉಳಿಸ್ಕೊಂಡು ಬಂದಿದ್ದೀವಿ.
Kote Prabhakar ಎಲ್ರಿಗೂ ಬೇಕು.
ಇದು ಆ್ಯಕ್ಚುಲಿ ಹೇಳಿದ ಕರ್ನಾಟಕ ಹಳಿಯಲ್ಲೂ ಮಾಡಿದ್ದು ತುಂಬ ಒಳ್ಳೆ ಪಾತ್ರ ಸರ್.
ಹ್ಮ್
ಅದರಲ್ಲಂತೂ ಕರ್ನಾಟಕದಲ್ಲಿ ವಾಮಾಚಾರದ ಕ್ಯಾರೆಕ್ಟ್ರು. ನನಗೂ ಆಮೇಲೆ ಇವರು ಮೆಜೆಸ್ಟಿಕ್ಕಲ್ಲಿ ಹೀರೋಯಿನ್ ಮಾಡಿಲ್ಲ ರೇಖಾಮ, ಆಯಮ್ಮ ನನ್ನ ಕಾಂಬಿನೇಷನು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಹ್ಮ್. ಓಕೆ.
ಅದು ತುಂಬ ಒಳ್ಳೆ ಕ್ಯಾರೆಕ್ಟ್ರು ಎಲ್ಲ ಮಾಡಿದೆ. ಅದಾದಮೇಲೆ ಈ ಸಿನಿಮಾಗೂ ಮೊನ್ನೆ ಕೇಳಿದ್ರು. ಆಮೇಲೆ ಇವನು Pratham ಫೋನ್ ಮಾಡ್ದ, ಗುರುಗಳೇ ಹೆಂಗಿದೆ ಹೆಂಗಿದೆ ಅಂದರೆ, ಏ Pratham ಕರೆಕ್ಟಾಗಿ ಹೇಳ್ಬಿಟ್ಟು Pratham, ಆಮೇಲೆ ನನಗೂ ಇದಾಗುತ್ತೆ. ಇಲ್ಲ ಗುರುಗಳೇ, ಪಾಪ ಅವನು ಒಂಥರ ಆಸೆ ಸರ್, ಎಲ್ಲ ಜೊತೆಗಿರಲಿ ಎಲ್ಲನೂ, ಅವ್ನಿಗೂ ಅದೊಂದು ಇದೆ. ಇದರಲ್ಲಂತೂ ಕರ್ನಾಟಕದ ಹಳಿಯಲ್ಲೂ ಅಷ್ಟೇ ಸುಮಾರು ಜನ ಹಳೆ ಆರ್ಟಿಸ್ಟ್ನೆಲ್ಲ ಖರ್ಚು ಮಾಡಿಸ್ತಾರೆ ಸರ್ ಅವನು.
ಹ್ಮ್ ಹ್ಮ್.
ಅದೊಂದು ಖುಷಿ, ಒಂದು ಯಾರನ್ನೇ ನನ್ನ ಪ್ರೀತಿ ವಿಶ್ವಾಸ.
ಸೂಪರ್ ಸರ್, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಹಂಚ್ಕೊಂಡ್ರಿ, ಸಾಕಷ್ಟು ಹಳೆ ವಿಚಾರಗಳನ್ನ ಕೂಡ ಹಂಚ್ಕೊಂಡ್ರಿ.
ಹ್ಞೂ
Thank you so much Filmibeatಗೆ ಮಾತಾಡೋದಕ್ಕೆ. ಆದಷ್ಟು ಬೇಗ ಈ ಸಿನಿಮಾ ಮೂಲಕ ಬನ್ನಿ, ನಿಮ್ಮ ಆಕ್ಷನ್ ಇಂದ ಕಂಟಿನ್ಯೂ ಮಾಡ್ತಾನೆ ಇರಿ, ನಮ್ಗಳಿಗೆ ಎಂಟರ್ಟೈನ್ ಮಾಡ್ತಾ ಇರಿ.
ಖಂಡಿತ ಖಂಡಿತ ಖಂಡಿತ.
Thank you sir.
Thank you sir, thank you.
Thank you.